ಓಂ ಶಾಂತಿ. ದಿನಾಂಕ ಎಂಟು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೆನಪಿನಿಂದ ವಿಕರ್ಮ ವಿನಾಶವಾಗುತ್ತದೆ, ಟ್ರಾನ್ಸಿಂದ ಅಲ್ಲ. ಟ್ರಾನ್ಸ್ ಅಂತೂ ಬಿಡುಗಾಸಿನ ಆಟ ಆಗಿದೆ. ಆದ್ದರಿಂದ ಟ್ರಾನ್ಸಲ್ಲಿ ಹೋಗುವ ಆಸಕ್ತಿಯನ್ನಿಟ್ಟುಕೊಳ್ಳಬೇಡಿ. ನೆನಪಿನಿಂದ ವಿಕರ್ಮ ವಿನಾಶವಾಗುತ್ತದೆ, ಟ್ರಾನ್ಸಿಂದ ಅಲ್ಲ. ಟ್ರಾನ್ಸ್ ಅಂತೂ ಬಿಡುಗಾಸಿನ ಆಟ ಆಗಿದೆ. ಆದ್ದರಿಂದ ಟ್ರಾನ್ಸಲ್ಲಿ ಹೋಗುವ ಆಸಕ್ತಿಯನ್ನಿಟ್ಟುಕೊಳ್ಳಬೇಡಿ. ಪ್ರಶ್ನೆ: ಮಾಯೆಯ ಭಿನ್ನ ಭಿನ್ನ ರೂಪಗಳಿಂದ ಸುರಕ್ಷಿತರಾಗಲು ತಂದೆ ಎಲ್ಲ ಮಕ್ಕಳಿಗೆ ಯಾವ ಒಂದು ಎಚ್ಚರಿಕೆಯನ್ನು ನೀಡುತ್ತಾರೆ? ಮಾಯೆಯ ಭಿನ್ನ ಭಿನ್ನ ರೂಪಗಳಿಂದ ಸುರಕ್ಷಿತರಾಗಲು ತಂದೆ ಎಲ್ಲ ಮಕ್ಕಳಿಗೆ ಯಾವ ಒಂದು ಎಚ್ಚರಿಕೆಯನ್ನು ನೀಡುತ್ತಾರೆ? ಉತ್ತರ: ಮಧುರ ಮಕ್ಕಳೇ, ಟ್ರಾನ್ಸ್ನ ಆಸೆಯನ್ನಿಟ್ಟುಕೊಳ್ಳಬೇಡಿ. ಜ್ಞಾನ ಯೋಗದಲ್ಲಿ ಟ್ರಾನ್ಸ್ನ ಯಾವುದೇ ಸಂಬಂಧ ಇಲ್ಲ. ವಿದ್ಯೆ ಮುಖ್ಯವಾಗಿದೆ. ಕೆಲವರು ಟ್ರಾನ್ಸಲ್ಲಿ ಹೋಗಿ ಹೇಳುತ್ತಾರೆ, ನನ್ನಲ್ಲಿ ಮಮ್ಮ ಬಂದರು, ಬಾಬಾ ಬಂದರು ಎಂದು. ಇವೆಲ್ಲ ಸೂಕ್ಷ್ಮ ಮಾಯೆಯ ಸಂಕಲ್ಪ ಆಗಿದೆ. ಇದರಿಂದ ಬಹಳ ಎಚ್ಚರಿಕೆಯಿಂದಿರಬೇಕು. ಮಾಯೆ ಯಾವುದಾದರೂ ಮಕ್ಕಳಲ್ಲಿ ಪ್ರವೇಶ ಮಾಡಿ ಉಲ್ಟಾ ಕಾರ್ಯ ಮಾಡಿಸಿಬಿಡುತ್ತದೆ. ಆದ್ದರಿಂದ ಟ್ರಾನ್ಸ್ನ ಆಸೆಯನ್ನಿಟ್ಟುಕೊಳ್ಳಬಾರದು.
ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳು ಇದನ್ನಂತೂ ತಿಳಿದುಕೊಂಡಿದ್ದಾರೆ. ಒಂದು ಕಡೆ ಭಕ್ತಿ ಇದೆ, ಮತ್ತೊಂದು ಕಡೆ ಜ್ಞಾನ ಇದೆ. ಭಕ್ತಿಯಂತೂ ಅಪಾರ ಇದೆ ಹಾಗೂ ಕಲಿಸಿಕೊಡುವವರು ಅನೇಕರಿದ್ದಾರೆ. ಶಾಸ್ತ್ರವನ್ನೂ ಕಲಿಸುತ್ತಾರೆ, ಮನುಷ್ಯರು ಸಹ ಕಲಿಸುತ್ತಾರೆ. ಇಲ್ಲಿ ಶಾಸ್ತ್ರನೂ ಇಲ್ಲ, ಮನುಷ್ಯನೂ ಇಲ್ಲ. ಇಲ್ಲಿ ಕಲಿಸುವಂಥವರು ಒಬ್ಬರೇ ಆತ್ಮೀಯ ತಂದೆ. ಅವರು ಆತ್ಮಗಳಿಗೆ ತಿಳಿಸುತ್ತಾರೆ. ಆತ್ಮವೇ ಧಾರಣೆ ಮಾಡಿಕೊಳ್ಳುತ್ತದೆ. ಪರಮಪಿತ ಪರಮಾತ್ಮನಲ್ಲಿ ಈ ಎಲ್ಲ ಜ್ಞಾನ ಇದೆ. ಎಂಬತ್ನಾಲ್ಕರ ಚಕ್ರದ್ದು ಅವರಲ್ಲಿ ಜ್ಞಾನ ಇದೆ. ಆದ್ದರಿಂದ ಅವರಿಗೆ ಸ್ವದರ್ಶನ ಚಕ್ರಧಾರಿ ಎಂದು ಕರೆಯಲಾಗುತ್ತದೆ. ನಾವು ಮಕ್ಕಳನ್ನು ಸಹ ಅವರು ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡುತ್ತಿದ್ದಾರೆ. ಬಾಬಾರವರು ಸಹ ಬ್ರಹ್ಮನ ತನುವಿನಲ್ಲಿದ್ದಾರೆ. ಆದ್ದರಿಂದ ಅವರಿಗೆ ಬ್ರಾಹ್ಮಣ ಎಂದು ಕರೆಯಬಹುದು. ನಾವು ಸಹ ಅವರ ಮಕ್ಕಳು ಬ್ರಾಹ್ಮಣರಿಂದ ದೇವತೆ ಆಗುತ್ತೇವೆ. ಈಗ ತಂದೆ ಕುಳಿತು ನೆನಪಿನ ಯಾತ್ರೆಯನ್ನು ಕಲಿಸುತ್ತಾರೆ. ಇದರಲ್ಲಿ ಹಠಯೋಗ ಇತ್ಯಾದಿಯ ಯಾವ ವಿಚಾರ ಇಲ್ಲ.
ಆ ಜನರು ಹಠಯೋಗದಲ್ಲಿ ಟ್ರಾನ್ಸ್ ಇತ್ಯಾದಿಯಲ್ಲಿ ಹೋಗುತ್ತಾರೆ. ಇದೇನು ಹೊಗಳಿಕೆ ಅಲ್ಲ. ಟ್ರಾನ್ಸ್ನ ಹೊಗಳಿಕೆ ಏನೂ ಇಲ್ಲ. ಟ್ರಾನ್ಸ್ ಅಂತೂ ಒಂದು ಬಿಡುಗಾಸಿನ ಆಟ ಆಗಿದೆ. ನೀವು ಆ ರೀತಿ ಎಂದಿಗೂ ಯಾರಿಗೂ ಹೇಳುವುದಿಲ್ಲ, ನಾವು ಟ್ರಾನ್ಸ್ಗೆ ಹೋಗುತ್ತೇವೆ ಎಂದು. ಏಕೆಂದರೆ ಇತ್ತೀಚೆಗೆ ಹೊರದೇಶ ಇತ್ಯಾದಿಗೆ ಎಲ್ಲೆಂದರಲ್ಲಿ ಸಾಕಷ್ಟು ಮಂದಿ ಟ್ರಾನ್ಸ್ಗೆ ಹೋಗುತ್ತಾರೆ. ಟ್ರಾನ್ಸ್ನಲ್ಲಿ ಹೋಗುವುದರಿಂದ ಅವರಿಗೆ ಯಾವುದೇ ಲಾಭ ಇಲ್ಲ, ನಿಮಗೂ ಯಾವುದೇ ಲಾಭ ಇಲ್ಲ. ಬಾಬಾರವರು ತಿಳಿಸಿಕೊಟ್ಟಿದ್ದಾರೆ, ಟ್ರಾನ್ಸ್ನಲ್ಲಿ ನೆನಪಿನ ಯಾತ್ರೆನೂ ಇಲ್ಲ, ಜ್ಞಾನ ಸಹ ಇಲ್ಲ. ಧ್ಯಾನ ಅಥವಾ ಟ್ರಾನ್ಸ್ನವರು ಎಂದಿಗೂ ಯಾವುದೇ ಜ್ಞಾನವನ್ನು ತಿಳಿಸುವುದಿಲ್ಲ. ಯಾವುದೇ ಪಾಪ ಭಸ್ಮವಾಗುವುದಿಲ್ಲ. ಟ್ರಾನ್ಸ್ನ ಮಹತ್ವ ಏನೂ ಇಲ್ಲ. ಮಕ್ಕಳು ಯೋಗ ಬೆಳೆಸುತ್ತಾರೆ, ಅದಕ್ಕೆ ಟ್ರಾನ್ಸ್ ಎನ್ನುವುದಿಲ್ಲ. ನೆನಪಿನಿಂದ ವಿಕರ್ಮ ವಿನಾಶವಾಗುತ್ತದೆ, ಟ್ರಾನ್ಸ್ನಿಂದ ವಿಕರ್ಮ ವಿನಾಶವಾಗುವುದಿಲ್ಲ. ಬಾಬಾ ಎಚ್ಚರಿಕೆ ನೀಡುತ್ತಾರೆ, ಮಕ್ಕಳೇ, ಟ್ರಾನ್ಸ್ನ ಆಸಕ್ತಿಯನ್ನಿಟ್ಟುಕೊಳ್ಳಬೇಡಿ. ನೀವು ತಿಳಿದಿದ್ದೀರಿ, ಯಾವಾಗ ವಿನಾಶದ ಸಮಯ ಬರುತ್ತದೆ ಆಗ ಈ ಸನ್ಯಾಸಿಯರು ಇತ್ಯಾದಿಯರಿಗೆ ಜ್ಞಾನ ಸಿಗುತ್ತದೆ. ಭಲೆ ನೀವು ಅವರಿಗೆ ಈ ರೀತಿ ನಿಮಂತ್ರಣ ಕೊಡುತ್ತೀರಿ, ಆದರೆ ಈ ಜ್ಞಾನ ಅವರ ಕಳಶದಲ್ಲಿ ಬೇಗ ಬರುವುದಿಲ್ಲ. ಯಾವಾಗ ವಿನಾಶದ ಸಮಯ ಬರುತ್ತದೆ ಆಗ ಬರುತ್ತದೆ. ತಿಳಿಯುತ್ತಾರೆ, ಈಗಂತೂ ಮೃತ್ಯು ಇನ್ನೇನು ಬಂತು ಅಂದರೆ ಬಂತು. ಯಾವಾಗ ಸಮೀಪದಲ್ಲಿ ನೋಡುತ್ತಾರೆ ಆಗ ಒಪ್ಪಿಕೊಳ್ಳುತ್ತಾರೆ. ಅವರುಗಳ ಪಾತ್ರವೇ ಅಂತ್ಯದಲ್ಲಿ ಇದೆ. ನೀವು ಹೇಳುತ್ತೀರಿ, ಈಗ ವಿನಾಶ ಇನ್ನೇನು ಬಂತು ಅಂದರೆ ಬಂತು, ಮೃತ್ಯು ಬರುವುದಿದೆ. ಅವರು ತಿಳಿದುಕೊಳ್ಳುತ್ತಾರೆ ಇವರುಗಳದ್ದು ಇದು ಸುಳ್ಳಾಗಿದೆ ಎಂದು. ನಿಮ್ಮ ವೃಕ್ಷ ನಿಧಾನ ನಿಧಾನವಾಗಿ ಬೆಳೆಯುತ್ತದೆ. ಸನ್ಯಾಸಿಯರಿಗೆ ತಂದೆಯನ್ನು ನೆನಪು ಮಾಡಿ ಎಂದಷ್ಟೇ ಹೇಳಬೇಕು. ಇದನ್ನು ಸಹ ತಂದೆ ತಿಳಿಸಿಕೊಟ್ಟಿದ್ದಾರೆ. ನೀವು ಕಣ್ಣುಗಳನ್ನು ಬಂದ್ ಮಾಡಿಕೊಳ್ಳಬಾರದು. ಕಣ್ಣು ಬಂದಾದರೆ ತಂದೆಯನ್ನು ಹೇಗೆ ನೋಡುತ್ತೀರಿ? ನಾವು ಆತ್ಮ ಆಗಿದ್ದೇವೆ, ಪರಮಪಿತ ಪರಮಾತ್ಮನ ಸನ್ಮುಖದಲ್ಲಿ ಕುಳಿತಿದ್ದೇವೆ. ಅವರನ್ನು ನೋಡುವುದಕ್ಕೆ ಸಾಧ್ಯವಾಗದು. ಆದರೆ ಈ ಜ್ಞಾನ ಬುದ್ಧಿಯಲ್ಲಿದೆ. ನೀವು ಮಕ್ಕಳು ತಿಳಿದಿದ್ದೀರಿ, ಪರಮಪಿತ ಪರಮಾತ್ಮ ಈ ಶರೀರದ ಆಧಾರದಿಂದ ನಮಗೆ ಓದಿಸುತ್ತಾರೆ. ಧ್ಯಾನ ಇತ್ಯಾದಿಯ ಯಾವುದೇ ವಿಚಾರವೇ ಇಲ್ಲ.
ಧ್ಯಾನದಲ್ಲಿ ಹೋಗುವುದೇನೂ ದೊಡ್ಡ ವಿಚಾರ ಅಲ್ಲ. ಈ ಭೋಗ ಇತ್ಯಾದಿಯದ್ದು ಡ್ರಾಮಾದಲ್ಲಿ ಎಲ್ಲ ನಿಗದಿಯಾಗಿದೆ. ಸರ್ವೆಂಟಾಗಿ ಭೋಗವನ್ನಿಟ್ಟು ಬರುತ್ತಾರೆ. ಹೇಗೆ ಸರ್ವೆಂಟ್ಸ್ ದೊಡ್ಡ ವ್ಯಕ್ತಿಗಳಿಗೆ ಭೋಜನವನ್ನು ತಿನ್ನಿಸುತ್ತಾರೆ, ನೀವು ಸಹ ಸರ್ವೆಂಟ್ ಆಗಿದ್ದೀರಿ. ದೇವತೆಗಳಿಗೆ ಭೋಗವನ್ನಿಡಲು ಹೋಗುತ್ತೀರಿ. ಅವರು ಫರಿಷ್ಠೆ ಆಗಿದ್ದಾರೆ. ಅಲ್ಲಿ ಮಮ್ಮ ಬಾಬಾರವರು ನೋಡುತ್ತಾರೆ. ಈ ಸಂಪೂರ್ಣ ಮೂರ್ತಿ ಸಹ ಗುರಿ ಉದ್ದೇಶ ಆಗಿದೆ. ಅವರನ್ನು ಆ ರೀತಿ ಫರಿಷ್ಠೆಯನ್ನಾಗಿ ಮಾಡಿದವರು ಯಾರು? ಉಳಿದಂತೆ ಧ್ಯಾನದಲ್ಲಿ ಹೋಗುವುದೇನೂ ದೊಡ್ಡ ವಿಚಾರ ಅಲ್ಲ. ಹೇಗೆ ಇಲ್ಲಿ ಶಿವಬಾಬಾ ನಿಮಗೆ ಓದಿಸುತ್ತಾರೆ, ಅದೇ ರೀತಿ ಅಲ್ಲಿಯೂ ಸಹ ಶಿವಬಾಬಾ ಇವರ ಮೂಲಕ ಸ್ವಲ್ಪ ತಿಳಿಸುತ್ತಾರೆ. ಸೂಕ್ಷ್ಮವತನದಲ್ಲಿ ಏನಿರುತ್ತದೆ ಇದನ್ನು ಕೇವಲ ತಿಳಿಯಬೇಕಾಗುತ್ತದೆ. ಉಳಿದಂತೆ ಟ್ರಾನ್ಸ್ ಇತ್ಯಾದಿಗೆ ಯಾವುದೇ ಮಹತ್ವಿಕೆ ನೀಡಬಾರದು. ಯಾರಿಗಾದರೂ ಟ್ರಾನ್ಸ್ ತೋರಿಸುವುದು ಇದು ಸಹ ಬಾಲ್ಯತನ ಆಗಿದೆ. ಬಾಬಾ ಎಲ್ಲರಿಗೂ ಎಚ್ಚರಿಕೆ ನೀಡುತ್ತಾರೆ, ಟ್ರಾನ್ಸ್ನಲ್ಲಿ ಹೋಗಬೇಡಿ. ಇದರಲ್ಲಿ ಕೆಲವು ಬಾರಿ ಮಾಯೆಯ ಪ್ರವೇಶವಾಗುತ್ತದೆ. ಇದು ವಿದ್ಯೆಯಾಗಿದೆ. ಕಲ್ಪಕಲ್ಪ ತಂದೆ ಬಂದು ನಿಮಗೆ ಓದಿಸುತ್ತಾರೆ. ಈಗ ಸಂಗಮಯುಗ ಆಗಿದೆ. ನೀವು ವರ್ಗಾವಣೆ ಆಗಬೇಕು. ಡ್ರಾಮಾದ ಯೋಜನೆಗನುಸಾರವಾಗಿ ನೀವು ಪಾತ್ರವನ್ನು ಅಭಿನಯಿಸುತ್ತಿದ್ದೀರಿ. ಪಾತ್ರದ ಮಹಿಮೆ ಇದೆ. ಡ್ರಾಮಾನುಸಾರವಾಗಿ ತಂದೆ ಬಂದು ಓದಿಸುತ್ತಾರೆ. ನೀವು ತಂದೆಯಿಂದ ಒಂದು ಬಾರಿ ಓದಿ ಖಂಡಿತ ಮನುಷ್ಯರಿಂದ ದೇವತೆ ಆಗಬೇಕು. ಇದರಲ್ಲಿ ಮಕ್ಕಳಿಗಂತೂ ಬಹಳ ಖುಷಿಯಾಗುತ್ತದೆ. ನಾವು ತಂದೆಯನ್ನು ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯವನ್ನು ಸಹ ತಿಳಿದುಕೊಂಡಿದ್ದೇವೆ. ತಂದೆಯ ಶಿಕ್ಷಣವನ್ನು ಪಡೆದು ಬಹಳ ಹರ್ಷಿತರಾಗಬೇಕು. ನೀವು ಓದುವುದೇ ಹೊಸ ಜಗತ್ತಿಗಾಗಿ. ಅಲ್ಲಿ ಇರುವುದೇ ದೇವತೆಗಳ ರಾಜ್ಯ. ಅಂದ ಮೇಲೆ ಖಂಡಿತ ಪುರುಷೋತ್ತಮ ಸಂಗಮಯುಗದಲ್ಲಿ ಓದಬೇಕಾಗುತ್ತದೆ. ನೀವು ಈ ದುಃಖದಿಂದ ಬಿಡುಗಡೆ ಹೊಂದಿ ಸುಖದಲ್ಲಿ ಹೋಗುತ್ತೀರಿ. ಇಲ್ಲಿ ತಮೋಪ್ರಧಾನ ಆಗುವ ಕಾರಣ ನಿಮಗೆ ಕಾಯಿಲೆ ಇತ್ಯಾದಿ ಇರುತ್ತದೆ. ಈ ಎಲ್ಲ ರೋಗ ಅಳಿಸಿ ಹೋಗಬೇಕು. ಮುಖ್ಯವಾಗಿರುವುದೇ ವಿದ್ಯೆ. ಇದರಲ್ಲಿ ಟ್ರಾನ್ಸ್ ಇತ್ಯಾದಿಯ ಸಂಬಂಧ ಇಲ್ಲ. ಇದು ದೊಡ್ಡ ವಿಚಾರ ಅಲ್ಲ. ಅನೇಕ ಸ್ಥಳ ಆ ರೀತಿ ಧ್ಯಾನದಲ್ಲಿ ಹೋಗುತ್ತಾರೆ. ನಂತರ ಮಮ್ಮ ಬಂದರು, ಬಾಬಾ ಬಂದರು ಎನ್ನುತ್ತಾರೆ. ತಂದೆ ಹೇಳುತ್ತಾರೆ, ಇವೇನೂ ಇಲ್ಲ.
ತಂದೆ ಅಂತೂ ಒಂದೇ ವಿಚಾರವನ್ನು ತಿಳಿಸುತ್ತಾರೆ, ನೀವೇನು ಅರ್ಧ ಕಲ್ಪ ದೇಹ ಅಭಿಮಾನಿಯಾಗಿದ್ದೀರಿ, ಈಗ ದೇಹಿ ಅಭಿಮಾನಿಯಾಗಿ ತಂದೆಯನ್ನು ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗುತ್ತದೆ. ಇದಕ್ಕೆ ನೆನಪಿನ ಯಾತ್ರೆ ಎನ್ನಲಾಗುತ್ತದೆ. ಯೋಗ ಎನ್ನುವುದರಿಂದ ಯಾತ್ರೆ ಸಾಬೀತಾಗುವುದಿಲ್ಲ. ನೀವು ಆತ್ಮಗಳು ಇಲ್ಲಿಂದ ಹೋಗಬೇಕು, ತಮೋಪ್ರಧಾನರಿಂದ ಸತೋಪ್ರಧಾನರಾಗಬೇಕು. ನೀವೀಗ ಯಾತ್ರೆಯನ್ನು ಮಾಡುತ್ತಿದ್ದೀರಿ. ಅವರುಗಳದ್ದು ಯಾವ ಯೋಗ ಇದೆ ಅದರಲ್ಲಿ ಯಾತ್ರೆಯ ವಿಚಾರ ಇಲ್ಲ. ಹಠಯೋಗಿಯಂತೂ ಸಾಕಷ್ಟು ಮಂದಿ ಇದ್ದಾರೆ. ಅದು ಹಠಯೋಗ ಆಗಿದೆ. ಇದು ತಂದೆಯನ್ನು ನೆನಪು ಮಾಡುವುದಾಗಿದೆ. ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತನ್ನನ್ನು ಆತ್ಮನೆಂದು ತಿಳಿಯಿರಿ. ಆ ರೀತಿ ಎಂದಿಗೂ ಯಾರೂ ತಿಳಿಸುವುದಿಲ್ಲ. ಇದಂತೂ ವಿದ್ಯೆಯಾಗಿದೆ. ತಂದೆಗೆ ಮಕ್ಕಳಾಗಿ ನಂತರ ತಂದೆಯಿಂದ ಓದಬೇಕು ಮತ್ತು ಓದಿಸಬೇಕು. ಬಾಬಾ ಹೇಳುತ್ತಾರೆ, ನೀವು ಮ್ಯೂಸಿಯಂ ತೆರೆಯಿರಿ, ತಾವಾಗಿಯೇ ನಿಮ್ಮ ಬಳಿ ಬರುತ್ತಾರೆ. ಕರೆಯುವ ತೊಂದರೆ ಇರುವುದಿಲ್ಲ. ಹೇಳುತ್ತಾರೆ, ಈ ಜ್ಞಾನವಂತೂ ಬಹಳ ಚೆನ್ನಾಗಿದೆ, ಎಂದಿಗೂ ಕೇಳಿಲ್ಲ. ಇದರಲ್ಲಿ ನಡವಳಿಕೆಯನ್ನು ಸುಧಾರಣೆ ಮಾಡಿಕೊಳ್ಳುತ್ತಾರೆ. ಮುಖ್ಯವಾಗಿರುವುದೇ ಪವಿತ್ರತೆ. ಅದರ ಮೇಲೇ ಗಲಾಟೆ ಇತ್ಯಾದಿ ನಡೆಯುತ್ತದೆ. ಅನೇಕರು ಅನುತ್ತೀರ್ಣರು ಆಗುತ್ತಾರೆ. ನಿಮ್ಮ ಸ್ಥಿತಿ ಆ ರೀತಿ ಆಗುತ್ತದೆ, ಯಾವುದರಿಂದ ಈ ಜಗತ್ತಿನಲ್ಲಿರುತ್ತಲೂ ಅದನ್ನು ನೋಡುವುದಿಲ್ಲ. ತಿನ್ನುತ್ತಾ ಕುಡಿಯುತ್ತಾ ನಿಮ್ಮ ಬುದ್ಧಿ ಆ ಕಡೆ ಇದೆ. ಉದಾಹರಣೆಗೆ ತಂದೆ ಹೊಸ ಮನೆಯನ್ನು ಕಟ್ಟಿಸುತ್ತಾರೆಂದರೆ ಎಲ್ಲರ ಬುದ್ಧಿ ಹೊಸ ಮನೆಯ ಕಡೆ ಹೊರಟು ಹೋಗುತ್ತದಲ್ಲವೇ? ಈಗ ಹೊಸ ಜಗತ್ತು ತಯಾರಾಗುತ್ತಿದೆ. ವಿಶ್ವಪಿತ ತಂದೆ ಅಪರಿಮಿತದ ಮನೆಯನ್ನು ಮಾಡುತ್ತಿದ್ದಾರೆ. ನೀವು ತಿಳಿದಿದ್ದೀರಿ, ನಾವು ಸ್ವರ್ಗವಾಸಿ ಆಗುವುದಕ್ಕಾಗಿ ಪುರುಷಾರ್ಥ ಮಾಡುತ್ತಿದ್ದೇವೆ. ಈಗ ಚಕ್ರ ಪೂರ್ಣವಾಗಿದೆ. ಈಗ ನಾವು ಮನೆ ಹಾಗೂ ಸ್ವರ್ಗಕ್ಕೆ ಹೋಗಬೇಕು. ಅದಕ್ಕಾಗಿ ಖಂಡಿತ ಪಾವನರೂ ಆಗಬೇಕು. ನೆನಪಿನ ಯಾತ್ರೆಯಿಂದ ಪಾವನರಾಗಬೇಕು. ನೆನಪಿನಲ್ಲಿಯೇ ವಿಘ್ನ ಬರುತ್ತದೆ. ಇದರಲ್ಲಿ ನಿಮ್ಮ ಯುದ್ಧ ಇದೆ. ವಿದ್ಯೆಯಲ್ಲಿ ಯುದ್ಧದ ವಿಚಾರ ಇರುವುದಿಲ್ಲ. ವಿದ್ಯೆಯಂತೂ ಸಂಪೂರ್ಣ ಸರಳವಾಗಿದೆ. ಎಂಬತ್ನಾಲ್ಕರ ಚಕ್ರದ ಜ್ಞಾನವಂತೂ ಬಹಳ ಸಹಜ ಆಗಿದೆ. ಉಳಿದಂತೆ ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಇದರಲ್ಲಿ ಶ್ರಮ ಇದೆ. ತಂದೆ ಹೇಳುತ್ತಾರೆ, ನೆನಪಿನ ಯಾತ್ರೆಯನ್ನು ಮರೆಯಬೇಡಿ. ಕಡಿಮೆ ಪಕ್ಷ ಎಂಟು ಗಂಟೆಯಂತೂ ಖಂಡಿತ ನೆನಪು ಮಾಡಿ. ಶರೀರ ನಿರ್ವಹಣೆಗಾಗಿ ಕರ್ಮವನ್ನು ಸಹ ಮಾಡಬೇಕು, ನಿದ್ದೆಯನ್ನು ಸಹ ಮಾಡಬೇಕು. ಸಹಜ ಮಾರ್ಗ ಅಲ್ಲವೇ? ಒಂದು ವೇಳೆ ನಿದ್ದೆ ಮಾಡದಿರಿ ಎಂದು ಹೇಳಿದರೆ ಇದು ಹಠಯೋಗವಾಯಿತು. ಹಠಯೋಗ ಅಂತೂ ಬಹಳ ಇದೆ.
ತಂದೆ ಹೇಳುತ್ತಾರೆ, ಆ ಕಡೆ ಏನನ್ನೂ ನೋಡಬಾರದು, ಅದರಲ್ಲಿ ಯಾವುದೇ ಲಾಭ ಇಲ್ಲ. ಎಷ್ಟೊಂದು ಹಠಯೋಗ ಇತ್ಯಾದಿಯನ್ನು ಕಲಿಸುತ್ತಾರೆ. ಇದೆಲ್ಲ ಮನುಷ್ಯನ ಮತ ಆಗಿದೆ. ನೀವು ಆತ್ಮಗಳಾಗಿದ್ದೀರಿ. ಆತ್ಮವೇ ಶರೀರವನ್ನು ಪಡೆದುಕೊಂಡು ಪಾತ್ರವನ್ನು ಅಭಿನಯಿಸುತ್ತದೆ. ಡಾಕ್ಟರ್ ಇತ್ಯಾದಿ ಆಗುತ್ತಾರೆ. ಆದರೆ ಮನುಷ್ಯ ದೇಹಾಭಿಮಾನಿಯಾಗಿದ್ದಾನೆ. ನಾನು ಇಂತಹ ವ್ಯಕ್ತಿಯಾಗಿದ್ದೇನೆ ಇತ್ಯಾದಿ. ಈಗ ನಿಮ್ಮ ಬುದ್ಧಿಯಲ್ಲಿದೆ, ನಾವು ಆತ್ಮ ಆಗಿದ್ದೇವೆ, ತಂದೆನೂ ಆತ್ಮ ಆಗಿದ್ದಾರೆ. ಈ ಸಮಯ ನೀವು ಆತ್ಮಗಳಿಗೆ ಪರಮಪಿತ ಓದಿಸುತ್ತಾರೆ. ಆದ್ದರಿಂದ ಆತ್ಮಗಳು ಪರಮಾತ್ಮ ಬಹಳ ಕಾಲ ಅಗಲಿದ್ದರು ಎಂಬ ಗಾಯನವಿದೆ. ಕಲ್ಪಕಲ್ಪ ಸಿಗುತ್ತಾರೆ. ಉಳಿದಂತೆ ಯಾರೆಲ್ಲ ಪೂರ್ಣ ಜಗತ್ತಿನಲ್ಲಿದ್ದಾರೆ ಅವರೆಲ್ಲರೂ ದೇಹಾಭಿಮಾನದಲ್ಲಿ ಬಂದು ದೇಹವೆಂದು ತಿಳಿದುಕೊಂಡೇ ಓದುತ್ತಾರೆ, ಓದಿಸುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಆತ್ಮಗಳಿಗೆ ಓದಿಸುತ್ತೇನೆ. ಜಡ್ಜ್, ಬ್ಯಾರಿಸ್ಟರ್ ಇತ್ಯಾದಿ ಸಹ ಆತ್ಮ ಆಗುತ್ತದೆ. ನೀವು ಆತ್ಮ ಸತೋಪ್ರಧಾನ ಪವಿತ್ರ ಆಗಿದ್ದೀರಿ. ಅನಂತರ ನೀವು ಪಾತ್ರವನ್ನು ಅಭಿನಯಿಸುತ್ತಾ ಅಭಿನಯಿಸುತ್ತಾ ಎಲ್ಲರೂ ಪತಿತರಾಗಿದ್ದೀರಿ. ಆದ್ದರಿಂದ ಬಾಬಾ ಬಂದು ನಮ್ಮನ್ನು ಪಾವನ ಆತ್ಮ ಮಾಡಿ ಎಂದು ಕೂಗುತ್ತೀರಿ. ತಂದೆಯಂತೂ ಇರುವುದೇ ಪಾವನ. ಈ ವಿಚಾರವನ್ನು ಕೇಳಿಸಿಕೊಂಡಾಗ ಧಾರಣೆ ಆಗುತ್ತದೆ. ನೀವು ಮಕ್ಕಳಿಗೆ ಧಾರಣೆ ಆಗುತ್ತದೆ. ಆದ್ದರಿಂದ ನೀವು ದೇವತೆ ಆಗುತ್ತೀರಿ. ಬೇರೆ ಯಾರದ್ದೇ ಬುದ್ಧಿಯಲ್ಲಿ ಕುಳಿತಿಲ್ಲ, ಏಕೆಂದರೆ ಇದು ಹೊಸ ವಿಚಾರ ಆಗಿದೆ. ಇದು ಜ್ಞಾನ ಆಗಿದೆ, ಅದು ಭಕ್ತಿಯಾಗಿದೆ. ನೀವು ಸಹ ಭಕ್ತಿ ಮಾಡುತ್ತಾ ಮಾಡುತ್ತಾ ದೇಹ ಅಭಿಮಾನಿ ಆಗುತ್ತೀರಿ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ ಆತ್ಮ ಅಭಿಮಾನಿಯಾಗಿ. ನಾವಾತ್ಮಗಳಿಗೆ ತಂದೆ ಈ ಶರೀರದ ಮೂಲಕ ಓದಿಸುತ್ತಾರೆ. ಪದೇ ಪದೇ ನೆನಪಿಟ್ಟುಕೊಳ್ಳಿ, ಇದೊಂದೇ ಸಮಯ ಆತ್ಮಗಳ ತಂದೆ ಪರಮಪಿತ ಓದಿಸುತ್ತಾರೆ. ಉಳಿದಂತೆ ಅಂತೂ ಇಡೀ ಡ್ರಾಮಾದಲ್ಲಿ ಎಂದಿಗೂ ಪಾತ್ರವೇ ಇಲ್ಲ ಈ ಸಂಗಮಯುಗದ ಹೊರತಾಗಿ. ಆದ್ದರಿಂದ ತಂದೆ ಮತ್ತೂ ಸಹ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತನ್ನನ್ನು ಆತ್ಮನೆಂದು ನಿಶ್ಚಯ ಮಾಡಿಕೊಳ್ಳಿ, ತಂದೆಯನ್ನು ನೆನಪು ಮಾಡಿ. ಇದು ಬಹಳ ಶ್ರೇಷ್ಠ ಯಾತ್ರೆಯಾಗಿದೆ. ಏರಿದರೆ ವೈಕುಂಠ ರಸ, ವಿಕಾರದಲ್ಲಿ ಬೀಳುವುದರಿಂದ ಮೂಳೆಗಳೆಲ್ಲ ಪುಡಿ ಪುಡಿಯಾಗುತ್ತದೆ. ಮತ್ತೂ ಸಹ ಸ್ವರ್ಗಕ್ಕಂತೂ ಬರುತ್ತಾರೆ, ಆದರೆ ಪದವಿ ಬಹಳ ಕಡಿಮೆ ಇರುತ್ತದೆ. ಈ ರಾಜ್ಯಭಾರ ಸ್ಥಾಪನೆಯಾಗುತ್ತಿದೆ. ಇದರಲ್ಲಿ ಕಡಿಮೆ ಪದವಿಯವರು ಸಹ ಬೇಕು. ಎಲ್ಲರೂ ಜ್ಞಾನದಲ್ಲಿ ನಡೆಯುತ್ತಾರೇನು? ನಂತರ ಅಂತೂ ಬಾಬಾ ಅನೇಕ ಮಕ್ಕಳನ್ನು ಮಿಲನ ಮಾಡಬೇಕು. ಒಂದು ವೇಳೆ ಮಿಲನ ಮಾಡುತ್ತಾರೆಂದರೆ ಸ್ವಲ್ಪ ಸಮಯಕ್ಕಾಗಿ.
ನೀವು ಮಾತೆಯರದ್ದು ಬಹಳ ಮಹಿಮೆ ಇದೆ. ವಂದೇ ಮಾತರಂ ಎಂಬ ಗಾಯನ ಮಾಡಲಾಗುತ್ತದೆ. ಜಗದಂಬೆಯದ್ದು ಎಷ್ಟು ದೊಡ್ಡ ಮೇಳ ನಡೆಯುತ್ತದೆ. ಏಕೆಂದರೆ ಬಹಳ ಸರ್ವಿಸ್ ಮಾಡಿದ್ದಾರೆ. ಯಾರು ಬಹಳ ಸರ್ವಿಸ್ ಮಾಡುತ್ತಾರೆ ಅವರು ದೊಡ್ಡ ರಾಜರಾಗುತ್ತಾರೆ. ದಿಲ್ವಾಡ ಮಂದಿರದಲ್ಲಿ ನಿಮ್ಮದೇ ಸ್ಮಾರಕ ಇದೆ. ನೀವು ಹೆಣ್ಣು ಮಕ್ಕಳಂತೂ ಬಹಳ ಸಮಯ ತೆಗೆಯಬೇಕು. ನೀವು ಭೋಜನ ಇತ್ಯಾದಿಯನ್ನು ತಯಾರಿಸುತ್ತೀರಿ. ಆಗ ಬಹಳ ಶುದ್ಧ ಭೋಜನವನ್ನು ನೆನಪಿನಲ್ಲಿ ಕುಳಿತು ತಯಾರಿಸಬೇಕು. ಅದನ್ನು ಯಾರಿಗಾದರೂ ತಿನ್ನಿಸಿದರೆ ಅವರದ್ದು ಹೃದಯ ಶುದ್ಧವಾಗುತ್ತದೆ. ಆ ರೀತಿ ಬಹಳ ಕಡಿಮೆ ಮಂದಿಗೆ ಆ ರೀತಿ ಭೋಜನ ಸಿಗುತ್ತಿರಬೇಕು. ತನ್ನನ್ನು ಕೇಳಿಕೊಳ್ಳಿ, ನಾವು ಶಿವಬಾಬನ ನೆನಪಿನಲ್ಲಿದ್ದು ಭೋಜನವನ್ನು ತಯಾರಿಸುತ್ತೇವೆಯೇ? ಆ ಅಡುಗೆಯನ್ನು ತಿನ್ನುವುದರಿಂದ ಅವರ ಹೃದಯ ಕರಗಿ ಹೋಗುವಂತಾಗಲಿ. ಪದೇ ಪದೇ ನೆನಪು ಮರೆತು ಹೋಗುತ್ತದೆ. ಬಾಬಾ ಹೇಳುತ್ತಾರೆ, ಮರೆಯುವುದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಏಕೆಂದರೆ ನೀವು ಹದಿನಾರು ಕಲೆಯಂತೂ ಈಗ ಆಗಿಲ್ಲ. ಖಂಡಿತ ಸಂಪೂರ್ಣರಾಗಬೇಕು. ಪೂರ್ಣಿಮೆಯ ದಿವಸ ಚಂದ್ರನಲ್ಲಿ ಎಷ್ಟೊಂದು ಹೊಳಪು ಇರುತ್ತದೆ. ಅನಂತರ ಕಡಿಮೆ ಆಗುತ್ತಾ ಆಗುತ್ತಾ ಗೆರೆ ಉಳಿದುಕೊಳ್ಳುತ್ತದೆ. ಘೋರ ಅಂಧಕಾರವಾಗುತ್ತದೆ, ಅನಂತರ ಘೋರ ಬೆಳಕು. ಈ ವಿಕಾರ ಇತ್ಯಾದಿಯನ್ನು ಬಿಟ್ಟು ತಂದೆಯನ್ನು ನೆನಪು ಮಾಡುತ್ತೀರಿ, ಆಗ ನೀವಾತ್ಮ ಸಂಪೂರ್ಣರಾಗುತ್ತೀರಿ. ಮಹಾರಾಜರಾಗಬೇಕೆಂದು ನೀವು ಬಯಸುತ್ತೀರಿ. ಆದರೆ ಎಲ್ಲರಂತೂ ಆಗಲು ಸಾಧ್ಯವಿಲ್ಲ. ಎಲ್ಲರೂ ಪುರುಷಾರ್ಥ ಮಾಡಬೇಕು. ಕೆಲವರಂತೂ ಸ್ವಲ್ಪನೂ ಪುರುಷಾರ್ಥ ಮಾಡುವುದಿಲ್ಲ. ಆದ್ದರಿಂದ ಮಹಾರಥಿ, ಕುದುರೆ ಸವಾರ, ಕಾಲಾಳು ಎನ್ನುತ್ತಾರೆ. ಮಹಾರಥಿಗಳು ಕಡಿಮೆ ಮಂದಿ ಇದ್ದಾರೆ. ಪ್ರಜೆ ಅಥವಾ ಸೇನೆ ಎಷ್ಟು ಇರುತ್ತದೆಯೋ ಅಷ್ಟು ಕಮಾಂಡರ್ಸ್ ಅಥವಾ ಮೇಜರ್ಸ್ ಇರುವುದಿಲ್ಲ. ನಿಮ್ಮಲ್ಲಿಯೂ ಸಹ ಕಮಾಂಡರ್ಸ್, ಮೇಜರ್ಸ್, ಕ್ಯಾಪ್ಟನ್ ಇದ್ದಾರೆ. ಕಾಲಾಳು ಸಹ ಇದ್ದಾರೆ. ನಿಮ್ಮದು ಸಹ ಇದು ಆತ್ಮೀಯ ಸೇನೆ ಆಗಿದೆ ಅಲ್ಲವೇ? ಎಲ್ಲದಕ್ಕೂ ಆಧಾರ ನೆನಪಿನ ಯಾತ್ರೆಯ ಮೇಲಿದೆ. ಅದರಿಂದಲೇ ಬಲ ಸಿಗುತ್ತದೆ. ನೀವು ಗುಪ್ತ ಯೋಧರಾಗಿದ್ದೀರಿ. ತಂದೆಯನ್ನು ನೆನಪು ಮಾಡುವುದರಿಂದ ವಿಕರ್ಮಗಳ ಯಾವ ಕಚಡ ಇದೆ ಅದು ಭಸ್ಮವಾಗುತ್ತದೆ. ತಂದೆ ಹೇಳುತ್ತಾರೆ, ಕೆಲಸ ವ್ಯವಹಾರವನ್ನು ಬಲೆ ಮಾಡಿ, ತಂದೆಯನ್ನು ನೆನಪು ಮಾಡಿ. ನೀವು ಜನ್ಮ ಜನ್ಮಾಂತರದ ಒಬ್ಬ ಪ್ರಿಯತಮನ ಪ್ರಿಯತಮೆ ಆಗಿದ್ದೀರಿ. ಈಗ ಆ ಪ್ರಿಯತಮ ಸಿಕ್ಕಿದ್ದಾರೆ ಅಂದ ಮೇಲೆ ಅವರನ್ನು ನೆನಪು ಮಾಡಬೇಕು. ಮೊದಲು ಭಲೆ ನೆನಪು ಮಾಡುತ್ತಿದ್ದಿರಿ, ಆದರೆ ವಿಕರ್ಮ ವಿನಾಶ ಎಲ್ಲಿ ಆಗುತ್ತಿತ್ತು?
ತಂದೆ ತಿಳಿಸಿದ್ದಾರೆ, ನೀವು ಇಲ್ಲಿ ತಮೋಪ್ರಧಾನರಿಂದ ಸತೋಪ್ರಧಾನರಾಗಬೇಕು, ಆತ್ಮವೇ ಆಗಬೇಕು. ಆತ್ಮವೇ ಪರಿಶ್ರಮ ಪಡುತ್ತಿದೆ. ಇದೇ ಜನ್ಮದಲ್ಲಿ ನಿಮ್ಮ ಜನ್ಮ ಜನ್ಮಾಂತರದ ಮೈಲಿಗೆಯನ್ನು ಇಳಿಸಬೇಕು. ಇದು ಮೃತ್ಯುಲೋಕದ ಅಂತಿಮ ಜನ್ಮ ಆಗಿದೆ. ನಂತರ ಅಮರಲೋಕಕ್ಕೆ ಹೋಗಬೇಕು. ಆತ್ಮ ಪಾವನ ಆಗದ ಹೊರತಾಗಿಯಂತೂ ಹೋಗುವುದಕ್ಕೆ ಸಾಧ್ಯವಾಗುವುದಿಲ್ಲ. ಎಲ್ಲರೂ ತನ್ನ ತನ್ನ ಲೆಕ್ಕಾಚಾರ ಚುಕ್ತ ಮಾಡಿಕೊಂಡು ಹೋಗಬೇಕು. ಒಂದು ವೇಳೆ ಶಿಕ್ಷೆಗಳನ್ನು ಅನುಭವಿಸಿದರೆ ಆಗ ಪದವಿ ಕಡಿಮೆ ಆಗುತ್ತದೆ. ಯಾರು ಶಿಕ್ಷೆಯನ್ನು ಅನುಭವಿಸುವುದಿಲ್ಲ ಅವರಿಗಷ್ಟೇ ಮಾಲೆಯ ಎಂಟು ಮಣಿ ಎನ್ನಬೇಕಾಗುತ್ತದೆ. ನವರತ್ನಗಳದ್ದೇ ಉಂಗುರ ಇತ್ಯಾದಿಯನ್ನು ಮಾಡುತ್ತಾರೆ. ಆ ರೀತಿ ಆಗಬೇಕೆಂದರೆ ತಂದೆಯನ್ನು ನೆನಪು ಮಾಡುವ ಬಹಳ ಶ್ರಮ ಪಡಬೇಕು. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಸಂಗಮ ಯುಗದಲ್ಲಿ ಸ್ವಯಂ ಅನ್ನು ವರ್ಗಾವಣೆ ಮಾಡಿಕೊಳ್ಳಬೇಕು. ವಿದ್ಯೆ ಹಾಗೂ ಪವಿತ್ರತೆಯ ಧಾರಣೆಯಿಂದ ತನ್ನ ನಡವಳಿಕೆಯನ್ನು ಸುಧಾರಿಸಿಕೊಳ್ಳಬೇಕು. ಟ್ರಾನ್ಸ್ ಇತ್ಯಾದಿಯ ಆಸೆಯನ್ನಿಟ್ಟುಕೊಳ್ಳಬಾರದು. ಎರಡು, ಶರೀರ ನಿರ್ವಹಣಾರ್ಥವಾಗಿ ಕರ್ಮವನ್ನು ಸಹ ಮಾಡಬೇಕು, ನಿದ್ದೆಯನ್ನು ಸಹ ಮಾಡಬೇಕು, ಹಠಯೋಗವನ್ನಲ್ಲ. ಆದರೆ ನೆನಪಿನ ಯಾತ್ರೆಯನ್ನು ಎಂದಿಗೂ ಮರೆಯಬಾರದು. ಯೋಗಯುಕ್ತರಾಗಿದ್ದು ಆ ರೀತಿ ಶುದ್ಧ ಭೋಜನವನ್ನು ತಯಾರಿಸಿ ಹಾಗೂ ತಿನ್ನಿಸಿ. ಯಾವುದರಿಂದ ತಿನ್ನುವಂತಹವರ ಹೃದಯ ಶುದ್ಧವಾಗಲಿ. ವರದಾನ: ತನ್ನ ಸೂಕ್ಷ್ಮ ಶಕ್ತಿಗಳ ಮೇಲೆ ವಿಜಯಿಯಾಗುವಂತಹ ರಾಜಋಷಿ ಸ್ವರಾಜ್ಯ ಅಧಿಕಾರಿ ಆತ್ಮ ಆಗಿರಿ. ತನ್ನ ಸೂಕ್ಷ್ಮ ಶಕ್ತಿಗಳ ಮೇಲೆ ವಿಜಯಿಯಾಗುವಂತಹ ರಾಜಋಷಿ ಸ್ವರಾಜ್ಯ ಅಧಿಕಾರಿ ಆತ್ಮ ಆಗಿರಿ. ಕರ್ಮೇಂದ್ರಿಯ ಜೀತರಾಗುವುದಂತೂ ಸಹಜ ಆಗಿದೆ. ಆದರೆ ಮನಸ್ಸು, ಬುದ್ಧಿ, ಸಂಸ್ಕಾರ ಈ ಸೂಕ್ಷ್ಮ ಶಕ್ತಿಗಳ ಮೇಲೆ ವಿಜಯಿಯಾಗುವುದು ಇದು ಸೂಕ್ಷ್ಮ ಅಭ್ಯಾಸ ಆಗಿದೆ. ಯಾವ ಸಮಯ, ಯಾವ ಸಂಕಲ್ಪ, ಯಾವ ಸಂಸ್ಕಾರ ಇಮರ್ಜ್ ಮಾಡಿಕೊಳ್ಳಬೇಕೆಂದು ಬಯಸುತ್ತೀರೋ ಅದೇ ಸಂಕಲ್ಪ, ಅದೇ ಸಂಸ್ಕಾರ ಸಹಜವಾಗಿ ತನ್ನದಾಗಲಿ. ಇದಕ್ಕೆ ಸೂಕ್ಷ್ಮ ಶಕ್ತಿಗಳ ಮೇಲೆ ವಿಜಯ ಅಂದರೆ ರಾಜಋಷಿ ಸ್ಥಿತಿ ಎನ್ನುತ್ತಾರೆ. ಒಂದು ವೇಳೆ ಈಗೀಗ ಏಕಾಗ್ರಚಿತ್ತ ಆಗಿರಿ ಎಂದು ಸಂಕಲ್ಪದ ಶಕ್ತಿಗೆ ಆಜ್ಞೆ ಮಾಡಿ. ರಾಜನ ಆಜ್ಞೆಯನ್ನು ಅದೇ ಕ್ಷಣ ಅದೇ ಪ್ರಕಾರದಿಂದ ಒಪ್ಪಿಕೊಳ್ಳುವುದು.
ಇದು ರಾಜ್ಯಾಧಿಕಾರಿಯ ಚಿಹ್ನೆ ಆಗಿದೆ. ಇದೇ ಅಭ್ಯಾಸದಿಂದ ಅಂತಿಮ ಪೇಪರ್ನಲ್ಲಿ ಉತ್ತೀರ್ಣರಾಗುತ್ತೀರಿ. ಸ್ಲೋಗನ್: ಸೇವೆಗಳಿಂದ ಯಾವ ಆಶೀರ್ವಾದಗಳು ಸಿಗುತ್ತದೆ, ಇದೇ ಎಲ್ಲದಕ್ಕಿಂತ ಅತ್ಯಂತ ದೊಡ್ಡ ಕೊಡುಗೆ ಆಗಿದೆ. ಸೇವೆಗಳಿಂದ ಯಾವ ಆಶೀರ್ವಾದಗಳು ಸಿಗುತ್ತದೆ, ಇದೇ ಎಲ್ಲದಕ್ಕಿಂತ ಅತ್ಯಂತ ದೊಡ್ಡ ಕೊಡುಗೆ ಆಗಿದೆ.
ಓಂ ಶಾಂತಿ.